Hi, welcome back. ಇದು ಕುಚ್ಚಲಕ್ಕಿ ಉಂಡೆ, ಕೆಂಪಕ್ಕಿ ಅಥವಾ ಕುಚ್ಚಲಕ್ಕಿ, ಕೆಂಪಕ್ಕಿ ಅಂದರೆ ಬೇರೆಯೇ, ಇದು ಕುಚ್ಚಲಕ್ಕಿ ಉಂಡೆ. ಬ್ರೇಕ್ಫಾಸ್ಟಿಗೆ ಇದು ಮಾಡ್ಬೋದು. ಅದ್ರ ಜೊತೆ ನಾನು ಆರೆಂಜ್ ಜಾಮ್ನ ಸರ್ವ್ ಮಾಡಿದ್ದೀನಿ. ಆರೆಂಜ್ ಜಾಮ್ ಹೇಗೆ ಮಾಡೋದು ಅಂತ ಆಲ್ರೆಡಿ ಚಾನಲಲ್ಲಿ ಹಾಕಿದ್ದೀನಿ. ಈ ಥರ ಕುಚ್ಚಲಕ್ಕಿನ ನೆನೆಸಿಡಬೇಕು ಇಡೀ ದಿನ, ಯಾಕಂದರೆ ಇದು ರುಬ್ಬಬೇಕು. ಸ್ವಲ್ಪ ನುಣ್ಣಗೆ ಆಗೋದು ಬೇಡ, ತರಿ ತರಿಯಾಗಿ ರುಬ್ಬಿಕೊಳ್ಬೇಕು. ರುಬ್ಕೊಂಡು ಅದಕ್ಕೆ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಆಮೇಲೆ ಇಷ್ಟು ತೆಳ್ಳಗೆ ಮಾಡಿಕೊಂಡು ಅದಾದಮೇಲೆ ಅದಕ್ಕೆ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡ್ಬಿಟ್ಟು ನಾವು ಗಟ್ಟಿಯಾಗೋ ತನಕ ಈ ಥರ ಕಾಯಿಸ್ಕೋಬೇಕು ಇದನ್ನು. ತುಂಬ ನುಣ್ಣಗೆ ರುಬ್ಬೋದು ಬೇಡ, ಗಟ್ಟಿಯ ಇದು ತರಿತರಿಯಾಗಿ ರುಬ್ಕೊಂಡು ಕಾಯಿಸ್ಕೋಬೇಕು. ಅದಾದಮೇಲೆ ಇಷ್ಟು ಗಟ್ಟಿ ಆಗಬೇಕಂದ್ರೆ ಅದು ಉಂಡೆ ಮಾಡೋದಕ್ಕೆ ಹದ ಆಗುವಷ್ಟು ಗಟ್ಟಿಗೆ ಬರಬೇಕು. ಅದಾದಮೇಲೆ ಅದನ್ನು ಈ ಥರ ಉಂಡೆ ಮಾಡ್ಕೊಳ್ಳೋದು. ಉಂಡೆ ಮಾಡಿಕೊಂಡು ಸ್ಟೀಮ್ ಕುಕ್ ಮಾಡಬೇಕು. ಇದೆಲ್ಲ ಮೊದಲು ಸ್ವಲ್ಪ ಹಳೆಯ ದಿನಗಳಲ್ಲಿ ಮಾಡ್ತಾರೆ. ಈಗ riceballs ಅಂಥೇಳಿ ಬೆಳ್ತಿಗೆ ಅಕ್ಕಿನಲ್ಲಿ ಮಾಡ್ತಾರೆ. ಸೊ ಕುಚ್ಚಲಕ್ಕಿನಲ್ಲಿ ಮಾಡಿದರೆ ಚೆನ್ನಾಗಿ ಇದನ್ನು ತುಂಬ ಟೇಸ್ಟ್ ಆಗುತ್ತೆ. ತುಪ್ಪ ಚಟ್ನಿ ಜೊತೆನೂ ಸರ್ವ್ ಮಾಡ್ಬೋದು. ಸೊ ಹೀಗೆ ಮಾಡೋದು ಇದನ್ನು. ಈ ಥರ ಉಂಡೆ ಮಾಡ್ಕೊಳ್ಳೋದು. ಇದಾದಮೇಲೆ ಇನ್ನು ಸ್ಟೀಮ್ ಕುಕ್ ಒಂದು ನಲವತ್ತೈದು ನಿಮಿಷ ಸ್ಟೀಮ್ ಕುಕ್ ಮಾಡಬೇಕು. ಕುಚ್ಚಲಕ್ಕಿ ಆಗಿರೋದ್ರಿಂದ ನಲವತ್ತೈದು ನಿಮಿಷ. ನಾನು ಇದಕ್ಕೆ ತುಪ್ಪ ಮತ್ತು ಆರೆಂಜ್ ಜಾಮ್ ಜೊತೆ ಸರ್ವ್ ಮಾಡಿದ್ದೀನಿ. ಬ್ರೇಕ್ಫಾಸ್ಟಿಗೆ ಮಾಡಿದರೆ ಈ ರೆಸಿಪಿನ ನೀವು ಟ್ರೈ ಮಾಡಿ, ಹಾಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you.